ಆ್ಯಂಡ್ ನಿಮ್ಮೆಲ್ಲರ ಜೊತೆಗೂ ಒಂದು Good News ಹೇಳಬೇಕು, ಹೇಳ್ತೀನಿ, ವೆಯ್ಟ್ ಮಾಡಿ. Hello guys, welcome to Kavya Kurubas YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ಏನು ವಿಶೇಷ ಅಂತಂದರೆ, ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿದ್ದೀರಾ. ಆ್ಯಂಡ್ ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಕೂಡ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಸಂಕ್ರಾಂತಿ ಹಬ್ಬ ಎಲ್ರಿಗೂ ಒಳ್ಳೇದಾಗಲಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗೈಸ್. ಆ್ಯಂಡ್ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡೋದನ್ನು ಮರಿಬೇಡಿ ಗೈಸ್. ಒನ್ಸ್ ಅಗೇನ್ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ನಿಮ್ಮೆಲ್ಲರ ಜೊತೆಗೂ ಒಂದು Good News ಹೇಳಬೇಕು, ಹೇಳ್ತೀನಿ, ವೆಯ್ಟ್ ಮಾಡಿ. ಆ್ಯಂಡ್ ನಮ್ಮನೇಲಿ ಮಕರ ಸಂಕ್ರಾಂತಿ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಫುಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಾವು ಹಬ್ಬದ ಹಿಂದಿನ ದಿನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ದೇವ್ರ ಫೋಟೋ ಎಲ್ಲ ಎತ್ತಿ ಇಳಿಸಿ ನೀಟಾಗಿ ಪ್ರತಿಯೊಂದಕ್ಕೂ ಒರೆಸಿ ಅರಿಶಿನ ಕುಂಕುಮನ ಇಡ್ತೀವಿ. ಆ್ಯಂಡ್ ಅದಕ್ಕೆ ಬೇಕಾಗಿರೋ ಸಪ್ರೇಟ್ ಬಟ್ಟೆ ಕೂಡ ಎತ್ತಿಟ್ಟಿರ್ತೀವಿ. ದೇವ್ರ ಫೋಟೋ ಒರೆಸೋದಕ್ಕೆ ಬೇರೆ ಬಟ್ಟೆ ಇಟ್ಟಿರ್ತೀವಿ. ಅದರದ್ದೇ ಆದಂಥ ದೇವ್ರ ಫೋಟೋಗಳು ಒರೆಸೋದಕ್ಕೆ ಹೊಸ ಬಟ್ಟೆಗಳನ್ನ ಇಟ್ಟಿರ್ತೀವಿ. ಅದನ್ನು ಮತ್ತೆ ವಾಶ್ ಮಾಡಿ ಎತ್ತಿಟ್ಬಿಡೋದು. ಆ್ಯಂಡ್ ನೋಡಿ, ಈ ಥರ ಒಂದು ಬಟ್ಟೆಲಿ ಫಸ್ಟು ನೀರನ್ನೆಲ್ಲ ಎತ್ಕೊಂಡು ಫಸ್ಟು ನೀಟಾಗಿ ಒಂದು ಬಟ್ಟೆಲಿ ನೀಟಾಗಿ ಒರೆಸ್ಬಿಟ್ಟು ಇನ್ನೊಂದು ಡ್ರೈ ಬಟ್ಟೆಲಿ ಒಂದು ಸಲ ಫೋಟೋ ಒರೆಸ್ಕೊಳ್ಳೋದು ಗೈಸ್. ನಾವು ಈ ಥರ ನಮ್ಮ ಮನೇಲಿ ದೇವ್ರ ಫೋಟೋಗಳನ್ನೆಲ್ಲ ಈ ಥರ ದೇವ್ರ ಬಟ್ಟೆ ಸಪ್ರೇಟ್ ಯೂಸ್ ಮಾಡಿ ಒರೆಸಿ ಎತ್ತಿರ್ತೀವಿ. ನೀವು ಕೂಡ ಯಾರ್ಯಾರೆಲ್ಲ ಆ ಥರ ಮಾಡ್ತಿಲ್ಲ ಹಾಗೆ ಮಾಡಿ, ಮಾಡೋರು ಅದೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಹಬ್ಬದ ಹಿಂದಿನ ದಿನ ಈ ಥರ ಎಲ್ಲ ದೇವ್ರ ಕೆಲಸನೆಲ್ಲ ನೀಟಾಗಿ ಮುಗಿಸ್ಕೊಂಬಿಟ್ರೆ ಹಬ್ಬದ ದಿನ ನೀಟಾಗಿ ಹಬ್ಬ ಮಾಡ್ಬೋದು. ಅಂದರೆ ಅಡುಗೆ ಮಾಡ್ಕೊಳ್ಳೋದು, ಊಟ ಮಾಡೋದು, ಆ ಥರ ಏನಾದರೂ ಕೆಲಸ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಆ್ಯಂಡ್ ನೋಡಿ, ನಾವು ನಾಮ ತಗೊಂಡು, ಅಂದರೆ ನಾಮ ಅಂದರೆ ಇದು ವಿಭೂತಿ ಗಟ್ಟಿನ ನೀಟಾಗಿ ಒಂದು ಬಟ್ಲಲ್ಲಿ ನೆನೆಸಿಟ್ಕೊಂಡು ಈ ಥರ ಫಸ್ಟ್ ಇಟ್ಕೊಂಡ್ಬಿಡ್ತೀವಿ. ಇದೇ ರೀತಿ ಎಲ್ಲ ಫೋಟೋಗಳನ್ನು ಒರೆಸಿ ಬೊಟ್ಟೆಲ್ಲ ಇಟ್ಕೊಂಡು ಪ್ರತಿಯೊಂದು ಫೋಟೋ ಯಾವುದಾದ್ರು ದೇವ್ರ ಫೋಟೋಗಳಿರುತ್ತೋ ಎಲ್ಲ ಫೋಟೋಗಳಿಗೂ ಇದೇ ರೀತಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋದು. ಪ್ರತಿಯೊಂದು ಫೋಟೋನೂ ಒರೆಸಿ ಈ ಥರ ಪ್ರತಿಯೊಂದನ್ನು ಅರ್ಶಿನ ಕುಂಕುಮ ಎಲ್ಲ ಎಲ್ಲ ಇಡ್ತೀವಿ ಗೈಸ್. ಈ ರೀತಿ ಹಬ್ಬದ ಹಿಂದಿನ ದಿನ ತುಂಬ ಕೆಲಸ ಇರುತ್ತೆ. ದೇವ್ರ ಮನೆದಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಗೈಸ್. ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಇನ್ನು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೆ ನಾವು ಹಿಂದಿನ ದಿನ ಈ ಥರ ಎಲ್ಲ ಕೆಲಸನೂ ಮಾಡ್ಕೊಂಬಿಡ್ತೀವಿ. ದೇವ್ರ ಫೋಟೋ ಎಲ್ಲ ಒರೆಸಿ, ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಇದೆಲ್ಲ ಸಿಕ್ಕಾಪಟ್ಟೆ ಕೆಲಸ ಹಿಡಿಯುತ್ತೆ ಗಾಯ್ಸ್. ಇದೆಲ್ಲ ಮುಗಿಸ್ಕೊಂಡ್ವಿ. ಬಟ್ ದೇವ್ರ ಸಾಮಾನು ತೊಳಿಬೇಕಾದ್ರೆ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ, ಮಿಸ್ ಆಗೋಯ್ತು. ನಾನು ಈ ಥರ ಎಲ್ಲ ದೇವ್ರ ಫೋಟೋಗಳಿಗೆ ಬೊಟ್ಟಿಡ್ತಾಯಿದ್ದೀನಿ ಕೂತ್ಕೊಂಡು. ಮಮ್ಮಿ ದೇವ್ರ ಮನೆ ಎಲ್ಲ ಟೇಬಲ್ ಮೇಲೆಲ್ಲ ಹತ್ತಿ ನೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಕ್ಲೀನ್ ಮಾಡ್ಕೊತಾಯಿದ್ರು. ದೇವ್ರ ಮನೆಯನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಬೇಕು ಅಂದ್ಬಿಟ್ಟು ಫಸ್ಟು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಂಗೆ ಹತ್ತಿ ಇಳಿದು ಮಾಡೋಕ್ಕಾಗಲ್ಲ, ಸೊ ಅದಕ್ಕೇ ಮಮ್ಮಿ ಎಲ್ಲ ಈ ಥರ ಓಡಾಡ್ಕೊಂಡು ಮಾಡೋ ಕೆಲಸ ಎಲ್ಲ ಮಮ್ಮಿ ಮಾಡ್ಕೊತಾರೆ. ಈ ಥರ ನಮ್ಮ ಮನೆಯಲ್ಲಿ ಹಬ್ಬದ ಹಿಂದಿನ ದಿನ ಈ ರೀತಿ ತಯಾರಿ ನಡೀತಾ ಇರುತ್ತೆ. ಹಬ್ಬಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀವಿ ಅಂದರೆ ಈ ರೀತಿ ಗೈಸ್. ನಾನು ಈ ರೀತಿ ಎಲ್ಲ ಫೋಟೋಗಳಿಗೂ ಒರೆಸಿ ಫೋಟೋಗಳಿಗೆಲ್ಲ ಬೊಟ್ಟಿಟ್ಟು ನನ್ನ ಕೆಲಸ ಇಷ್ಟು ಮುಗೀತು. ಇನ್ನು ಮುಂದಕ್ಕೆ ಏನೇ ಇದ್ದರೂ ಮಮ್ಮಿ ಎತ್ತಿಟ್ಕೊಳ್ಳೋದು, ಅದೆಲ್ಲ ಮಮ್ಮಿ ಮಾಡ್ತಾರೆ. ಆ್ಯಂಡ್ ದೇವ್ರ ಕೆಲಸ ಎಲ್ಲ ಮುಗಿದ್ಮೇಲೆ ಹೇಗಿದ್ದರೂ ಬಾಗಿಲೆಲ್ಲ ತೊಳಿಲೇಬೇಕು, ಹಬ್ಬದ ದಿನ ರಂಗೋಲಿ ಬಿಡಿಸ್ಲೇಬೇಕು ಅಂತ ಅಲ್ವಾ? ಹಬ್ಬದ ದಿನ ರಂಗೋಲಿ ಬಿಡಿಸ್ದೇ ಇರೋಕ್ಕಾಗತ್ತಾ? ಸೊ ಈಗ ರಂಗೋಲಿ ಎಲ್ಲ ಮಮ್ಮಿ ಬಿಡಿಸ್ತಾ ಇದ್ದಾರೆ. ಎಲ್ಲ ನೀಟಾಗಿ ವರಾಂಡ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ರೀತಿ ಮಮ್ಮಿ ರಂಗೋಲಿ ಬಿಡಿಸ್ತಾ ಇದ್ದಾರೆ. ಸಂಕ್ರಾಂತಿ ಹಬ್ಬದ ರಂಗೋಲಿ. ನನಗಂತೂ ಜಾಸ್ತಿ ರಂಗೋಲಿ ಹಾಕೋಕ್ಕೆ ಬರಲ್ಲ, ಮಮ್ಮಿ ಸ್ವಲ್ಪ ಚೆನ್ನಾಗಿ ಹಾಕ್ತಾರೆ. ಈ ರೀತಿ ಹೊರಗಡೆ ಕೆಲಸನೇ ತುಂಬ 1 ಅವರ್ ಹಿಡಿಯುತ್ತೆ ಗೈಸ್. ಎಲ್ಲ ಮೆಟ್ಲೆಲ್ಲ ನೀಟಾಗಿ ತೊಳೆದು ಆ ವರಾಂಡ ಎಲ್ಲ ಕ್ಲೀನ್ ಮಾಡಿ ಈ ಥರ ರಂಗೋಲಿ ಬಿಡಿಸೋ ಗಂಟನೇ 1 ಅವರ್ ಹಿಡಿಯುತ್ತೆ ಹೊರಗಡೆ ಪೂರ್ತಿ ಕೆಲಸ. ಸ್ವಲ್ಪ ಚಿಕ್ಕದಾದರೆ ಪರವಾಗಿಲ್ಲ, ವರಾಂಡ ತುಂಬ ದೊಡ್ಡದಾಗ್ಬಿಟ್ರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನೋಡಿ, ಫೈನಲಿ ರಂಗೋಲಿ ಬಿಡಿಸಿದ್ದಾಯಿತು.
ಆ್ಯಂಡ್ ನೆಕ್ಸ್ಟ್ ಡೇ ಮಮ್ಮಿ ಎಲ್ಲನೂ ಎದ್ದು ಬೇಗನೆ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಮುಡಿಸಿ ಈ ಥರ ಪೂಜೆ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಸ್ನಾನ ಮಾಡ್ತೆ. ಸೊ ಮಮ್ಮಿ ಬೇಗನೆ ಎದ್ದಿದ್ರು, ಒಂದು 5:30ಗೆ ಎದ್ದು ಎಲ್ಲನೂ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಈ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇಷ್ಟು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಪೂಜೆ ನಡೆಯೋದು. ನಮ್ಮ ಮಮ್ಮಿ ಅಂತೂ ಬೆಳಗ್ಗೆನೆ ಈ ಥರ ಪೂಜೆ ಮಾಡ್ತಾರೆ ಗೈಸ್. ಅದು ಈ ವರ್ಷ ಗುರುವಾರನೇ ಬಿದ್ದುಬಿಟ್ಟಿದೆ, ಹೊಸ ವರ್ಷ ಮತ್ತು ಹಾಗೆ ಏನು ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ಅದು ಕೂಡ ಗುರುವಾರನೇ ಬಿದ್ದಿದೆ. ಆ್ಯಂಡ್ ನೆಕ್ಸ್ಟ್ ಈ ಹಬ್ಬಕ್ಕೆ ಪೊಂಗಲ್ ಮಾಡಲೇಬೇಕು. ಪೊಂಗಲ್ ಮಾಡದೇ ಇದ್ದರೆ ಈ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ ಅಂತ ಹೇಳ್ತಾ ಮಮ್ಮಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಒಂದೆರಡು ಗಂಧದ ಕಡ್ಡಿ ಕೂಡ ಹಚ್ಚಿ ಆಮೇಲೆ ಪೊಂಗಲ್ನ ಪ್ರಸಾದ ಮಾಡೋದಕ್ಕೆ ಈ ಥರ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಮಮ್ಮಿ. ನೋಡಿ, ಪೊಂಗಲ್ ಬೇಯ್ತಾ ಇದೆ. ಫೈನಲಿ ಪೊಂಗಲ್ ರೆಡಿ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ತುಪ್ಪ ಒಗ್ಗರಣೆ ಕೊಡ್ತಾ ಇದ್ದಾರೆ ಮಮ್ಮಿ. ಇನ್ನೇನು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಇದು ಮಾಡಿಬಿಟ್ರೆ ಬಿಸಿ ಬಿಸಿ ಪೊಂಗಲ್ ರೆಡಿ ಆಗುತ್ತೆ. ದೇವರಿಗೆ ನೈವೇದ್ಯ ಇಡೋದಕ್ಕೆ ಈ ರೀತಿ ಎಲ್ಲ ಮಾಡಾಯಿತು, ಮಮ್ಮಿ ಮಾಡ್ತಿದ್ದಾರೆ ಕೂಡ. ಸಂಕ್ರಾಂತಿ ಹಬ್ಬ ಅಂದರೆ ಪೊಂಗಲ್ ಇರಲೇಬೇಕು, ಪೊಂಗಲ್ ಅಂತಲೇ ಕರೀತಾರೆ ಇದನ್ನು. ಸೊ ಪೊಂಗಲ್ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ದೇವ್ರಿಗೆ ಅದರಲ್ಲೂ ಒಂದು ಪೂಜೆ ಕೂಡ ಮಾಡಿದ್ದಾಯಿತು ನಾವು. ಹಬ್ಬದ ದಿನ ಅಡುಗೆ ಮಾಡೋದು ಇದ್ದೇ ಇರುತ್ತೆ ಗೈಸ್, ಸಿಕ್ಕಾಪಟ್ಟೆ ಕೆಲಸನೂ ಇರುತ್ತೆ. ಅಡುಗೆ ಕೆಲಸ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಇರುತ್ತೆ. ಹಬ್ಬದ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿದೇ ಹಿಡಿಯುತ್ತೆ. ಅಲ್ಲಿ ಅಜ್ಜಿ ಎಡೆ ಕೂಡ ಇಡ್ತಾರೆ ಅಲ್ವಾ, ನಾವೇನು ಕೂಡ ಟೇಸ್ಟ್ ಮಾಡೋ ಹಾಗಿಲ್ಲ. ಅದಕ್ಕೆ ಸ್ವಲ್ಪ ನೀಟಾಗಿ ಎಲ್ಲನೂ ನೋಡಿಕೊಂಡೇ ಮಾಡಬೇಕಾಗುತ್ತೆ. ತಗೊಂಡೋಗಿ ಎಡೆ ಇಡೋದ್ರಿಂದ ಎಲ್ಲನೂ ಮಾಡ್ಕೊಂಡು ತಗೊಂಡೋಗೋದಕ್ಕೆ ತುಂಬ ಟೈಮ್ ಕೂಡ ಹಿಡಿಯುತ್ತೆ. ಒಟ್ನಲ್ಲಿ ಟೋಟಲಿ ಎಲ್ಲ ಮುಗಿಸಿದ್ವಿ. ಅಡುಗೆ ಎಲ್ಲ ಮಾಡಿ ಮಾಡಿ ಆದಮೇಲೆ ಎಲ್ಲನೂ ಡ್ಯಾಡಿ ತಗೊಂಡೋದ್ರು ಎಡೆ ಇಡ್ತೀನಿ ಅಂತ ಅಂದ್ಬಿಟ್ಟು. ಫೈನಲಿ ಪೊಂಗಲ್ ರೆಡಿ ಆಯಿತು ಗೈಸ್. ರೆಡಿ ಮಾಡಿ ಎಲ್ಲ ಪೂಜೆಗೆಲ್ಲ ಇಟ್ಟು ನೈವೇದ್ಯಕ್ಕಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ, ಮತ್ತೊಂದು ಪೂಜೆನ. ಆ್ಯಂಡ್ ನೆಕ್ಸ್ಟ್ ಮಮ್ಮಿ ಏನು ಮಾಡ್ತಾಯಿದ್ದಾರೆ ಅಂದರೆ ಪೊಂಗಲೆಲ್ಲ ಮಾಡಾಯಿತು ಗಾಯ್ಸ್. ಪೊಂಗಲೆಲ್ಲ ಮಾಡಾದಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರೆಕಾಯಿ ಸಾಂಬಾರು ಮಾಡ್ತಾಯಿದ್ದಾರೆ. ಮಕರ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮಮ್ಮಿ ಅವರೆಕಾಯಿ ಸಾಂಬಾರು ಮಾಡ್ತಾಯಿದ್ದಾರೆ.
ಹಾಯ್ ಬೇರೆ ಮಾಡ್ತಾಯಿದ್ದಾರೆ ಮಮ್ಮಿ. ಆ್ಯಂಡ್ ಹೊಸ ಏಪ್ರನ್ ಹಾಕ್ಕೊಂಡ್ಬಿಟ್ಟಿದ್ದಾರೆ ಮಮ್ಮಿ. ಸೊ ಅದಕ್ಕೆ ಸೀರೆ ಉಟ್ಕೊಂಡು ಅದು ಯಾವುದು ಗಲೀಜಾಗಬಾರ್ದು ಅಂದ್ಬಿಟ್ಟು ಏಪ್ರನ್ ಹಾಕ್ಕೊಂಡು ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಅವರೆಕಾಯಿ ಸಾಂಬಾರು ಮಾಡಿದ್ದಾರೆ ಆ್ಯಂಡ್ ಪೊಂಗಲ್, ಹಾಗೆ ಪಲಾವು. ಅದ್ರ ಜೊತೆಗೆ ಇಲ್ಲಿ ಬಿಸಿ ಬಿಸಿ ಮಸಾಲೆ ವಡೆ ಬೇಯ್ತಾ ಇದೆ. ಆ್ಯಂಡ್ ಇದೆಲ್ಲ ಮಕರ ಸಂಕ್ರಾಂತಿ ಹಬ್ಬದ ಅಡುಗೆ ಆಗಿತ್ತು ಗೈಸ್. ಹಬ್ಬದಲ್ಲಿ ಈ ಥರ ವಡೆ ಮಾಡಲೇಬೇಕು ನಮ್ಮ ಮನೇಲಿ, ಚೆನ್ನಾಗಿರುತ್ತೆ. ನಾವು ಸಿಹಿ ಐಟಮ್ಸ್ ಜಾಸ್ತಿ ತಿನ್ನಲ್ಲ, ಖಾರ ಐಟಮ್ಸ್ ತಿನ್ನೋದ್ರಿಂದ ವಡೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ ನಮ್ಮ ಮನೇಲಿ. ಅದಾದಮೇಲೆ ಗೋಪೂಜೆ ಮಾಡಲೇಬೇಕು ಈ ಹಬ್ಬಕ್ಕೆ, ಮಕರ ಸಂಕ್ರಾಂತಿ ಹಬ್ಬಕ್ಕೆ. ಗೋಪೂಜೆ ಇಲ್ಲ ಅಂದರೆ ಈ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಮಮ್ಮಿ ಅದಕ್ಕೆ ಎಳ್ಳು, ಬೆಲ್ಲ, ಅಕ್ಕಿ ಎಲ್ಲನೂ ಹಾಕಿ ಕೊಟ್ಟು ಅಲ್ಲಿ ಕೊಟ್ಟಿದ್ದಾರೆ, ಅದು ತಿಂತಾಯಿದೆ. ಹಾಗೆ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದಾರೆ ಹಸುಗೆ. ಹಸುಗೆ ತುಂಬ ಡಿಮ್ಯಾಂಡ್ ಗಾಯ್ಸ್ ಮಕರ ಸಂಕ್ರಾಂತಿ ಹಬ್ಬದ ದಿನ. ಯಾಕಂದರೆ ಅದು ಬರೋದೇ ಬರೋದೇ ಇಲ್ಲ ಒಂದೊಂದು ಸಲ. ಅದು ಬಂದಾಗ ಮಾತ್ರ ಪೂಜೆ ಮಾಡದೆ ಕಳಿಸೋದೇ ಇಲ್ಲ. ಈ ಹಬ್ಬಕ್ಕೆ ಎಲ್ಲರೂ ಕರ್ಕೊಂಡು ಬಂದು ಮನೆ ಹತ್ರ ಕರ್ಕೊಂಡು ಬಂದು ಪೂಜೆ ಮಾಡೋದನ್ನು ನಾವು ನೋಡಿದ್ದೀವಿ ನಮ್ಮ ಮನೆ ಹತ್ರ. ಸೊ thank god ನಮ್ಮ ಮನೆ ಹತ್ರನೇ ಬಂದಿತ್ತು ಇದು. ಅದಕ್ಕೆ ಹಸುಗೆ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಅದಕ್ಕೂ ಊಟ ಮಾಡಿಸಿ ಈ ಥರ ಕಡ್ಡಿ ಕುಂಕುಮ ಎಲ್ಲ ಹಚ್ಚಿ ಕಳಿಸ್ತೀವಿ. ಆ್ಯಂಡ್ ನೆಕ್ಸ್ಟ್ ಊಟ ಮಾಡ್ತಾಯಿದ್ದೀವಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ ಪಲಾವು, ಮೊಸರು ಬಜ್ಜಿ, ಎರಡು ವಡೆ, ಇಷ್ಟು ಎಲ್ಲ ಊಟ ಮಾಡೋಣ ಅಂದ್ಬಿಟ್ಟು ನಾನು ಫಸ್ಟ್ ಊಟ ಮಾಡ್ತಾಯಿದ್ದೀನಿ ಹಾಕ್ಕೊಂಡು. ಆ್ಯಂಡ್ ಡ್ಯಾಡಿ ಆ ಕಡೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಅವ್ರು ಸ್ವಲ್ಪ ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಸ್ವಲ್ಪ ತಿಂದ್ಕೊಂಡು ಹೋಗೋಣ ಅಂದ್ಬಿಟ್ಟು ಅವರು ಕೂಡ ಊಟ ಮಾಡ್ತಾಯಿದ್ರು. ಈ ಕಡೆ ಮಮ್ಮಿ ಎಲ್ಲರೂ ಒಂದೊಂದು ಪ್ಲೇಸಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು, ಒಟ್ನಲ್ಲಿ ಊಟ ಎಲ್ಲ ಚೆನ್ನಾಗಿತ್ತು. ಎಲ್ಲರೂ ಊಟ ಮುಗಿಸಿದ್ವಿ. ಮಮ್ಮಿ ಡ್ಯಾಡಿ ಊರಿಗೆ ಹೋಗಬೇಕಾಗಿತ್ತು, ಅಜ್ಜಿಗೆ ಊಟ ತಗೊಂಡೋಗೋಣ ಅಂದ್ಬಿಟ್ಟು ಡ್ಯಾಡಿ ಊಟ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಿದ್ದಾರೆ. ಏನು ಅರ್ಧ ಗಂಟೆ ಜರ್ನಿ ಅಷ್ಟೇ ಗೈಸ್ ಹೊಸಕೋಟೆಗೆ.
ಟೂ ವೀಲರಲ್ಲೇ ಹೋಗ್ತಿದ್ದಾರೆ. ನನಗೆ ಹೋಗೋಕ್ಕಾಗಲಿಲ್ಲ, ಸೊ ಸುಸ್ತು ಅಂದ್ಬಿಟ್ಟು ಸ್ವಲ್ಪ ಮಲ್ಕೊಂಬಿಟ್ಟಿದ್ದೆ. ಅದಕ್ಕೆ ಅವರೇ ಹೋಗಿದ್ದು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದರು. ಹಸ್ಬೆಂಡ್ ಕೂಡ ಸ್ವಲ್ಪ ಕೆಲಸ ಅಂತ ಅಂದ್ಬಿಟ್ಟು ಅವರು ಕೂಡ ಹೊರಗಡೆ ಹೋಗಿದ್ದರು. ಆ್ಯಂಡ್ ಮಮ್ಮಿ ಡ್ಯಾಡಿ ಹೋಗ್ತಾ ಇದ್ದಾರೆ ಊರಿಗೆ. ಊಟ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಜ್ಜಿ ಕೊಟ್ಬಿಟ್ಟು ಬರ್ತೀವಿ ಅಂತ ಅಂದ್ಬಿಟ್ಟು ಇಬ್ಬರು ಊರಿಗೆ ಹೊರಟರು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇದಾದಮೇಲೆ Good News ಹೇಳ್ತೀನಿ ನೋಡಿ. ಏನು Good News ಅಂತಂದರೆ guys, I am 4 month completed. Yes, ಈ ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಅಂದ್ಕೊಂಡಿದ್ದೆ ಕೂಡ, ಇವಾಗ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಆಲ್ರೆಡಿ 1 ಮಂತಿಂದನೇ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ನೋಡಿರೋರಿಗೆ ಗೊತ್ತಾಗಿರುತ್ತೆ, ಬಟ್ ಯೂಟ್ಯೂಬಲ್ಲಿ ಸಪ್ರೇಟಾಗಿ ಇದೆ. ಫಸ್ಟ್ ನಾನು ಹೇಳ್ತಾ ಇರೋದು ಈ ಟಾಪಿಕ್ನ, ಈ ವಿಷಯನ ಇಲ್ಲಿ ಖುಷಿಯಾಗಿ ಇಲ್ಲಿ ಹಂಚ್ಕೋತಾ ಇದ್ದೀನಿ. ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ನೋಡ್ತೀರೋ ಅವ್ರಿಗೆಲ್ಲ ಈ ವಿಷಯ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಇಲ್ಲಿ ಫಸ್ಟ್ ಟೈಮ್ ನಾನು ಹೇಳಿರೋದು ಗೈಸ್. 4 month completed. ಈ ವಿಷಯ ಕೇಳಿ ಯಾರಿಗೆಲ್ಲ ಖುಷಿ ಆಗಿದೆ ಅವ್ರಿಗೆಲ್ಲ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ ಗಾಯ್ಸ್. ಆ್ಯಂಡ್ ಈ ವಿಷಯದ ಬಗ್ಗೆ ನಮ್ಮ ಮಮ್ಮಿಗೆ ಏನಿಸ್ತು ಫಸ್ಟ್ ಟೈಮ್ ಗೊತ್ತಾದಾಗ, ಡ್ಯಾಡಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ಅವರಿಂದನೇ ನಾನು ಹೇಳಿಸ್ತೀನಿ. ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿಸ್ತೀನಿ, ಆವಾಗ ಮಾತಾಡಿಸ್ತೀನಿ. ಇವಾಗ ನಾನೊಬ್ಬಳೇ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಟೈಮ್ ಸಿಕ್ಕಿದಾಗ ಅವ್ರಿಗೆಲ್ಲ ಸಿಕ್ಕಿ ಅವ್ರನ್ನೆಲ್ಲ ಕರ್ಕೊಬಂದು ಕೂರಿಸ್ಕೊಂಡು ಈ ವಿಷಯದ ಬಗ್ಗೆ ಅವ್ರ ಹತ್ರನೂ ಮಾತಾಡಿಸ್ತೀನಿ ಗೈಸ್. ಅಷ್ಟೇ ಗೈಸ್, ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಈ ದಿನನೇ ನಿಮ್ಮ ಜೊತೆ ಎಲ್ಲರಿಗೂ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಬೇಕು ಅಂತ ಆಸೆ ಇತ್ತು, ಸೊ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್, ಶೇರ್ ಎಲ್ಲ ಮಾಡಿ ಅಂತ ಹೇಳ್ತೀನಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಯಾವುದೇ ಹೊಸ ವಿಡಿಯೋ ಬೇಕಂದರೆ, ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬೇಕು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತೀನಿ ಗೈಸ್. ಆ್ಯಂಡ್ ನಮ್ಮನೇಲಿ ತುಂಬ ಖುಷಿ, ಯಾಕಂದರೆ ಪುಟ್ಟು ಕಂದಮ್ಮ ಬರ್ತಾಯಿದೆ. ನಮ್ಮನೇಲಿ ಯಾವ ಪುಟ್ಟ ಕಂದಮ್ಮನೂ ಇರಲಿಲ್ಲ, ನಾನೊಬ್ಬಳೇ ಇದ್ದಿದ್ದು, ನಾನೊಬ್ಬಳೇ ಮಗಳು ಕೂಡ. ಮೊದಲು ನನ್ನ ತಮ್ಮ ಇದ್ದ, ಅವ್ನು ತೀರೋಗ್ಬಿಟ್ಟಿದ್ದ. ಸೊ ಅವನಾದಮೇಲೆ ನಮ್ಮನೆ ಪುಟ್ಟ ಕಂದಮ್ಮ ಅಂತ ಬರ್ತಿರೋದೇ ನನ್ನ ಹೊಟ್ಟೆಲಿ ಹುಡ್ತಾರೆ ಪಾಪು, ಯಾವ ಪಾಪು ಏನು ಅಂತ ಎಲ್ಲ ಮುಂದಕ್ಕೆ ದೇವ್ರಿಗೆ ಬಿಟ್ಟಿದ್ದೆ. ಆ್ಯಂಡ್ ಎಲ್ಲರಿಗೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ನೋಡೋಣ, ಅವ್ರ ಬಾಯಿಂದಲೇ ಕೇಳಿಸೋಣ ಎಲ್ಲ.
ಅವ್ರು ಏನೆಲ್ಲ ಹೇಳ್ತಾರೆ ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡಿಸ್ತೀನಿ ಕೂಡ. ಆ್ಯಂಡ್ ಸಂಜೆ ಆಗಿತ್ತು, ಮಮ್ಮಿ ಡ್ಯಾಡಿ ಬರೋ ಅಷ್ಟರಲ್ಲಿ ಪೂಜೆ ಮಾಡೋಣ ಅಂದ್ಬಿಟ್ಟು ದೇವ್ರಿಗೆ ದೀಪ ಹಚ್ತಿದ್ದೀನಿ. ಸಂಜೆ ಈ ಥರ ಕೂಡ ಒಂದು ಪೂಜೆ ಮಾಡ್ತೀವಿ. ಬೆಳಗ್ಗೆ ಮಾಡಿದ್ಮೇಲೆ ಮತ್ತೆ ಸಂಜೆ ದೀಪ ಹಚ್ಚೋದು. Good News ಕೇಳಿ ಎಲ್ಲರಿಗೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಗೈಸ್. ಹಾಯ್ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ನಮ್ಮ ಮನೆಯ ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿತ್ತು. ಆ್ಯಂಡ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಂಗೆ ಬೇಕು, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಪ್ ತಿಂತಾಯಿದ್ದೀನಿ ಗೈಸ್. ಎಂಡ್ ಮಾಡಬೇಕಾದ್ರೆ ಯಪ್ಪ, ಇದು ಅಲ್ಲೂ ತೆಗ್ದು ತಿನ್ನೋದೇ ಕಷ್ಟ ಗೈಸ್. ಹಿಂಗಾಗಲ್ಲ ಅಂದರೆ ಹಿಂಗೆ ಮಚ್ಚಲ್ಲಿ ಹೊಡ್ಕೊಂಡು ತಿನ್ಬೋದು, ಹಂಗಷ್ಟೇ ಗೈಸ್. ಓಕೆ, ಟಾಟಾ ಬಾಯ್. ಕಬ್ಬು ಫುಲ್ ತಿಂದ್ಬಿಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಈ ವಿಡಿಯೋನ ಪೂರ್ತಿ ಮತ್ತೊಮ್ಮೆ ಈ ವಿಡಿಯೋ ನೋಡಿದವ್ರಿಗೆ thank you so much ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ನೆಕ್ಸ್ಟ್ ಟಾಪಿಕ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಿದವ್ರಿಗೆ thank you for watching ಅಂತ ಹೇಳ್ತಾ thank you all and love you all. Thank you for watching guys. Tata, bye bye, take care. Next ವ್ಲಾಗಲ್ಲಿ ಸಿಗ್ತೀನಿ. Bye bye.